ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಶ್ರೀಕೃಷ್ಣ ಭೂಮಿಯ ಮೇಲೆ ಅವತರಿಸಿ ನೂರ ಇಪ್ಪತ್ತೈದು ವರ್ಷಗಳ ಕಾಲ ಭೂಮಿಯ ಮೇಲೆ ಬದುಕಿ ತನ್ನ ಹುಟ್ಟಿನಿಂದ ಸಾಯುವ ತನಕ ತನ್ನ ಬಾಲಲೀಲೆಗಳನ್ನು ತೋರಿಸುತ್ತಲೇ ಬಂದ. ಕೃಷ್ಣ ಧ್ಯಾನದ ಯಾವುದೋ ನಿಗೂಢ ಶಕ್ತಿಯಿಂದ ದೇವರಾಗಲಿಲ್ಲ. ಬದಲಾಗಿ ಅವನು ಹೆಜ್ಜೆ ಹೆಜ್ಜೆಯಲ್ಲೂ ತನ್ನ ಲೀಲೆಗಳನ್ನು ತೋರಿಸುತ್ತಲೇ ಬಂದ. ಕೃಷ್ಣ ಮನುಷ್ಯನಂತೆ ನಮಗೆ ಕಂಡರೂ ಅವನು ದೇವೋತ್ತಮ ಪರಮಪುರುಷನಾಗಿ ತನ್ನ ಪ್ರತ್ಯೇಕ ವ್ಯಕ್ತಿತ್ವವನ್ನು ಉಳಿಸಿಕೊಂಡ. ಕೃಷ್ಣ ಬರೀ ದೇವರಲ್ಲ, ಅವನು ಎಲ್ಲ ಸನ್ನಿವೇಶಗಳಲ್ಲೂ ದೇವೋತ್ತಮ ಪರಮಪುರುಷ. ಅವನ ಬಾಲ್ಯ ಜೀವನದ ಲೀಲೆಗಳಲ್ಲಿನ ಒಂದು ಲೀಲೆಯೇ ಈ ಬ್ರಹ್ಮ ಮತ್ತು ಕೃಷ್ಣನ ಮಿಲನದ ಕಥೆ. ಒಂದು ದಿನ ಎಂದಿನಂತೆ ಶ್ರೀಕೃಷ್ಣ ತನ್ನ ಎಲ್ಲ ಗೋಪಾಲಕ ಸ್ನೇಹಿತರೊಡನೆ ಬೆಳಿಗ್ಗೆ ಬೇಗ ಕಾಡಿಗೆ ಹೋಗಿ ಅಲ್ಲಿ ಊಟ ಮಾಡಬೇಕೆಂದು ಬಯಸಿದ. ಕೃಷ್ಣ ತಾನು ಬಯಸಿದಂತೆಯೇ ತನ್ನ ಸಾವಿರಾರು ಗೆಳೆಯರನ್ನು ಕರೆದುಕೊಂಡು ಸಾವಿರಾರು ಗೋವುಗಳನ್ನು ಕಾಯಲು ಕಾಡಿಗೆ ಹೋದರು. ಒಂದಷ್ಟು ಸಮಯ ಹಸುಕರುಗಳನ್ನು ಮೇಯಿಸಿದ ನಂತರ ಎಲ್ಲರೂ ಸೇರಿ ಊಟಕ್ಕೆ ಕುಳಿತುಕೊಂಡರು. ಕೃಷ್ಣನನ್ನು ಮಧ್ಯದಲ್ಲಿ ಕೂರಿಸಿ ಊಟ ಮಾಡಲು ಶುರು ಮಾಡಿದರು. ಹಸು ಕರುಗಳನ್ನು ಮೇಯಲೆಂದು ಬಿಚ್ಚಿಟ್ಟಿದ್ದರು. ಯಾವ ರೀತಿ ಮಹಾಯಜ್ಞದಲ್ಲಿ ನಾವು ಆಹುತಿ ನೀಡಿದ್ದನ್ನೆಲ್ಲ ಪ್ರಭು ಶ್ರೀಕೃಷ್ಣನು ಸ್ವೀಕರಿಸುವಂತೆ ಇಲ್ಲಿ ತನ್ನ ಗೆಳೆಯರು ತನಗಾಗಿ ನೀಡುತ್ತಿದ್ದ ಆಹಾರವನ್ನು ಸವಿಯುತ್ತಾ ಕುಳಿತಿದ್ದನು. ವೃಂದಾವನದ ಹುಡುಗರೆಲ್ಲ ದೇವೋತ್ತಮ ಪರಮಪುರುಷನ ಸಹವಾಸದಲ್ಲಿ ಅಲೌಕಿಕ ಆನಂದವನ್ನು ಅನುಭವಿಸುತ್ತಿದ್ದರು. ಅದೇ ಸಮಯದಲ್ಲಿ ಹತ್ತಿರದಲ್ಲೇ ಮೇಯುತ್ತಿದ್ದ ಎಲ್ಲ ಕರುಗಳು ಹೊಸ ಹುಲ್ಲಿನಿಂದ ಆಕರ್ಷಿತವಾಗಿ ಕಾಡಿನಲ್ಲಿ ಬಹುದೂರ ಹೋದವು. ಮೇಯುತ್ತಾ ಹೋದಂತೆ ಎಲ್ಲ ಕರುಗಳು ಕಣ್ಮರೆಯಾದವು. ಕರುಗಳು ಸಮೀಪದಲ್ಲಿ ಕಾಣದಿದ್ದನ್ನು ನೋಡಿ ಎಲ್ಲ ಗೋಪಬಾಲಕರು ಆತಂಕಪಟ್ಟರು. ಅದೇ ಆತಂಕದಿಂದ ಎಲ್ಲ ಹುಡುಗರು ಕೃಷ್ಣ ಕೃಷ್ಣ ಎಂದು ಕೂಗಿದರು. ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನು ಭಯನಾಶಕನಾದ್ದರಿಂದ ಹುಡುಗರೆಲ್ಲರೂ ಕೃಷ್ಣ ಎಂದು ಹೇಳುತ್ತಲೇ ಭಯದಿಂದ ಮುಕ್ತರಾದರು. ಶ್ರೀಕೃಷ್ಣನಿಗೆ ತನ್ನ ಗೆಳೆಯರು ಊಟ ಮಾಡುವುದನ್ನು ಬಿಟ್ಟು ಕರುಗಳನ್ನು ಹುಡುಕಿಕೊಂಡು ಹೋಗುವುದು ಅವನಿಗೆ ಇಷ್ಟವಿರಲಿಲ್ಲ. ಹೀಗಾಗಿ ತನ್ನ ಗೆಳೆಯರ ಬದಲು ಕರುಗಳನ್ನು ಹುಡುಕಲು ತಾನೇ ಹೊರಟು ನಿಂತ. ಗುಹೆಗಳಲ್ಲಿ, ಪೊದೆಗಳಲ್ಲಿ, ಪರ್ವತದ ಕಂದರಗಳಲ್ಲಿ, ಕಾಡು ಮೇಡುಗಳಲ್ಲಿ ಹುಡುಕಿದ. ಆದರೆ ಕರುಗಳು ಎಲ್ಲೂ ಕಾಣಲೇ ಇಲ್ಲ.
ಸ್ವಲ್ಪ ದಿನಗಳ ಹಿಂದೆಯಷ್ಟೇ ಪುಟ್ಟ ಬಾಲಕನಾದ ಶ್ರೀಕೃಷ್ಣನು ಅಘಾಸುರನ ಸಂಹಾರ ಮಾಡಿದ್ದ. ಇದನ್ನು ನೋಡಿದ ಎಲ್ಲ ದೇವತೆಗಳು ಬೆರಗಾಗಿ ನೋಡುತ್ತಿದ್ದರು. ವಿಷ್ಣುವಿನ ನಾಭಿಕಮಲದಿಂದ ಬೆಳೆದ ತಾವರೆಯಲ್ಲಿ ಹುಟ್ಟಿದ ಬ್ರಹ್ಮನು ಶ್ರೀಕೃಷ್ಣನ ಬಾಲಲೀಲೆಗಳನ್ನು ನೋಡಲು ಭೂಮಿಗೆ ಬಂದನು. ಪ್ರಭುವಿನ ಬಾಲಲೀಲೆಗಳನ್ನು ನೋಡಿದ ಬ್ರಹ್ಮನಿಗೆ ಆಶ್ಚರ್ಯವಾಯಿತು. ಆ ಪುಟ್ಟ ಬಾಲಕೃಷ್ಣನು ದೇವೋತ್ತಮ ಪರಮಪುರುಷನೆಂದು ಬ್ರಹ್ಮನಿಗೆ ತಿಳಿದಿದ್ದರೂ ಪ್ರಭುವಿನ ಬಾಲಲೀಲೆಗಳನ್ನು ಇನ್ನಷ್ಟು ನೋಡಬೇಕೆಂದು ಬ್ರಹ್ಮನಿಗೆ ಆಸೆಯಾಯಿತು. ಆದ್ದರಿಂದ ಅವನು ಎಲ್ಲ ಹಸುಕರುಗಳನ್ನು ಮತ್ತು ಎಲ್ಲ ಗೋಪಬಾಲಕರನ್ನು ಕದ್ದು ಬೇರೆ ಕಡೆಗೆ ಕರೆದೊಯ್ದ. ಕರುಗಳನ್ನು ಹುಡುಕಿ ಹೊರಟ ಶ್ರೀಕೃಷ್ಣನಿಗೆ ಇತ್ತ ಕಡೆ ಹುಡುಗರೂ ಕೂಡ ಕಾಣೆಯಾಗಿದ್ದಾರೆ ಎಂದು ತಿಳಿದ ನಂತರ ಬ್ರಹ್ಮನೇ ಅವರನ್ನು ಕದ್ದು ಬೇರೆ ಕಡೆ ಇಟ್ಟಿದ್ದಾನೆ ಎಂಬುದನ್ನು ಶ್ರೀಕೃಷ್ಣನಿಗೆ ಅರಿವಾಯಿತು. ಹುಡುಗರು ಮತ್ತು ಕರುಗಳು ಇಲ್ಲದೆ ತಾನು ವೃಂದಾವನಕ್ಕೆ ಹೇಗೆ ಹಿಂದಿರುಗಲಿ, ಅವರ ತಾಯಂದರಿಗೆ ಏನೆಂದು ಉತ್ತರಿಸಲಿ ಎಂದು ಯೋಚಿಸಲು ಶುರು ಮಾಡಿದ ಶ್ರೀಕೃಷ್ಣ. ಕೃಷ್ಣನು ತನ್ನ ಸ್ನೇಹಿತರ ತಾಯಂದಿಯರನ್ನು ಜೊತೆಗೆ ಬ್ರಹ್ಮನಿಗೆ ದೇವೋತ್ತಮ ಪರಮಪುರುಷನ ಹಿರಿಮೆಯನ್ನು ಮನದಟ್ಟು ಮಾಡುವ ಸಲುವಾಗಿ ಕೂಡಲೇ ಶ್ರೀಕೃಷ್ಣನು ಹುಡುಗರಾಗಿ ಮತ್ತು ಕರುಗಳಾಗಿ ತನ್ನನ್ನು ತಾನು ವಿಸ್ತರಿಸಿಕೊಂಡನು. ಇದೇ ರೀತಿ ಒಂದು ವರ್ಷಗಳ ಕಾಲ ತನ್ನನ್ನು ವಿಸ್ತರಿಸಿಕೊಂಡೇ ಇದ್ದನು. ಹಸುಗಳಿಗೆ ಕರುವಿನ ಪ್ರೀತಿ, ತಾಯಂದರಿಗೆ ತನ್ನ ಮಕ್ಕಳ ಪ್ರೀತಿಯನ್ನು ಕೊಡುತ್ತಾ ಶ್ರೀಕೃಷ್ಣನು ತನ್ನ ಸ್ನೇಹಿತರ ರೂಪದಲ್ಲಿ ಹಾಗೆ ಕರುಗಳ ರೂಪದಲ್ಲಿ ಒಂದು ವರ್ಷಗಳ ಕಾಲ ಬದುಕಿದನು.